ಸ್ನೇಹಿತರೆ ನಮಸ್ಕಾರ, ನಾನು Vijaya Rajesh, K V R Talks ಗೆ ಸ್ವಾಗತ. ನಾವು ಲಾ ಪಾಯಿಂಟ್ ಸರಣಿಯಲ್ಲಿ ರಿಲೀಸ್ ಡೀಡ್ ಮತ್ತು Relinquishment Deed ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಹಿಂದಿನ ಸಂಚಿಕೆಯಲ್ಲಿ ರಿಲೀಸ್ ಡೀಡ್ ಬಗ್ಗೆ ತಿಳ್ಕೊಂಡ್ವಿ. ಈಗ Relinquishment Deed. ರಿಲೀಸ್ ಡೀಡ್ ಅಂದರೆ ಹಕ್ಕು ಬಿಡುಗಡೆ ಪತ್ರ, ರಿಲಿಂಕ್ವಿಶ್ಮೆಂಟ್ ಅಂದರೆ ಪರಿತ್ಯಾಜ್ಯನ ಪತ್ರ ಅಂತ. ರಿಲೀಸ್ ಡೀಡ್ ಅನ್ನೋದು ಯಾವಾಗಾಗುತ್ತೆ ಅಂತಂದರೆ ಒಂದು ಕುಟುಂಬದ ಸದಸ್ಯರು ಅಥವಾ ಬಹುಮಾಲೀಕತ್ವ ಇದ್ದಾಗ ರಿಲೀಸ್ ಡೀಡ್ ಆಗುತ್ತೆ. ಈ ಪರಿತ್ಯಾಜ್ಯನ ಅಂತಂದರೆ ನಿಮ್ಮ ಹಕ್ಕಿದೆ, ನೀವು ಅದನ್ನು ಬಿಟ್ಟು ಕೊಡ್ತಾ ಇದ್ದೀರಾ ಅಂದಾಗ ಈ ಪತ್ರ ಬರುತ್ತೆ. ಯಾವಾಗ ಬರುತ್ತೆ ಅಂತಂದರೆ ನೀವು ನಿಮ್ಮ ಆಸ್ತಿಯನ್ನು ಸರ್ಕಾರಕ್ಕೆ ಕೊಟ್ಟಾಗ ಈ ಒಂದು ಪತ್ರ ಬರ್ತಾ ಹೋಗುತ್ತೆ. ಎಲ್ಲಿ ಅಂತಂದರೆ ಒಂದು ಲೇಔಟ್ ಮಾಡಿದಾಗ ಅಥವಾ ಒಂದು ಅಪಾರ್ಟ್ಮೆಂಟ್ ಮಾಡಿದಾಗ ನಾವು ಅಲ್ಲಿ ರಸ್ತೆ ಮಾಡಬೇಕಾಗತ್ತೆ, ಪಾರ್ಕ್ಗಳು ಮಾಡಬೇಕಾಗತ್ತೆ ಮತ್ತು ಚರಂಡಿ ವ್ಯವಸ್ಥೆ ಮಾಡಬೇಕಾಗತ್ತೆ. ಅಥವಾ ಈ ಮುಂಚೆನೇ ಆ ಒಂದು ಜಾಗದಲ್ಲಿ ನೀರು ಹರಿಯುವಂಥ ಒಂದು ಪ್ರದೇಶ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಆದರೆ ಅದು ನಿಮ್ಮ ಜಮೀನಿನಲ್ಲಿ ಬಂದಾಗ ಅದು ನಿಮ್ಮ ಜಮೀನಿನಲ್ಲಿದ್ದರೂ ಕೂಡ ಅದು ಸರ್ಕಾರಕ್ಕೆ ಸಲ್ಲುತ್ತೆ. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂತಂದರೆ ಈ ರಸ್ತೆಗಳನ್ನು, ಪಾರ್ಕುಗಳನ್ನು, ಚರಂಡಿ ಪ್ರದೇಶಗಳನ್ನೆಲ್ಲ ಏನು ಮಾಡಬೇಕಪ್ಪ ಅಂತಂದರೆ ಸರ್ಕಾರಕ್ಕೆ ಒಪ್ಪಿಸ್ಬೇಕು. ಹಾಗಾಗಿ ನಿಮ್ಮ ಬಳಿ ಇರುವಂಥ ಹಕ್ಕನ್ನು ನೀವು ತ್ಯಾಗ ಮಾಡ್ತಾ ಇದ್ದೀರಿ, ಅದಕ್ಕೋಸ್ಕರ ಅದನ್ನು ಪರಿತ್ಯಾಜ್ಯನ ಪತ್ರ ಅಂತ ಹೇಳ್ತಾರೆ. ಇನ್ನು ಅಪಾರ್ಟ್ಮೆಂಟಲ್ಲೂ ಕೂಡ ಎಸ್ ಟಿ ಪಿ ಪ್ಲ್ಯಾಂಟ್ ಇರುತ್ತೆ, ಪಾರ್ಕುಗಳಿರುತ್ತೆ. ಹಾಗಾಗಿ ಕಾಮನ್ ಏರಿಯಾಸ್ ಬೇರೆ, ಏನು ಸರ್ಕಾರಕ್ಕೆ ಕೊಡುವಂಥ ಪ್ರದೇಶಗಳು ಬೇರೆ. ಹಾಗಾಗಿ ಸರ್ಕಾರದ ಓನ್ ಇರುತ್ತೆ. ಉದಾಹರಣೆಗೆ ಅಪಾರ್ಟ್ಮೆಂಟಲ್ಲಿ ನೀವು ಈ ಎಲೆಕ್ಟ್ರಿಸಿಟಿ ಟ್ರಾನ್ಸ್ಫರ್ನ ನೀವೇನಾದರೂ ಎರೆಕ್ಟ್ ಮಾಡಿದ್ರೆ ಅದು ಓನರ್ಶಿಪ್ಪಿಗೆ ಬರೋದಿಲ್ಲ, ಅದು ಕೆ ಬಿ ಅವರ ಅಧಿಕಾರಕ್ಕೆ ಇರುತ್ತೆ. ಅದರ ಮೂಲಕ ಅವರು ಬೇರೆ ಪ್ರದೇಶಗಳಿಗೂ ಕೂಡ ಸರಬರಾಜನ್ನು ಮಾಡ್ಬೋದು. ಇನ್ನು ನಿಮ್ಮ ಜಮೀನಿನ ಮೇಲೆ ಹೈವೇ ಅಥಾರಿಟೀಸ್ ಏನಾದರೂ ಅಕ್ವೈರ್ ಮಾಡಿದ್ರೆ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಅದು ಹೋದರೆ, ಇನ್ನು ಮೆಟ್ರೋಗೋಸ್ಕರ ನಿಮ್ಮ ಜಮೀನು ಅಥವಾ ಮನೆ ಏನಾದರೂ ಅಕ್ವೈರ್ ಆದರೂ ಕೂಡ ನೀವು ಅವರಿಗೆ ಹಕ್ಕನ್ನು ಬಿಡುಗಡೆ ಮಾಡಬೇಕಾಗತ್ತೆ. ಈ ಲೇಔಟು ಅಪಾರ್ಟ್ಮೆಂಟ್ ವಿಚಾರದಲ್ಲಿ ಏನಾಗುತ್ತಪ್ಪ ಅಂತಂದರೆ ನಿಮಗೆ ಅವರು ಒಂದು ರೂಪಾಯಿನೂ ಕೊಡೋದಿಲ್ಲ. It is your duty that ನೀವು ಅವರಿಗೆ ಕೊಡಲೇಬೇಕಾಗತ್ತೆ. ಸರ್, ನನಗೇನು ಲಾಭ ಅಂತಂದರೆ ಆ ಲೇಔಟನ್ನು ನೀವು ಫಾರ್ಮ್ ಮಾಡಬೇಕಾದ್ರೆ ಅದು ರೂಲ್ ಆಗಿರುತ್ತೆ, ಇವೆಲ್ಲ ವ್ಯವಸ್ಥೆಗಳನ್ನು ಕೊಡಬೇಕು ಅಂತ. ಇಲ್ಲಾಂದರೆ ನಿಮಗೆ ಲೇಔಟ್ ಪ್ಲಾನ್ ಅಪ್ರೂವ್ ಆಗೋದಿಲ್ಲ. ಹಾಗಾಗಿ ನೀವು ಮಾಡುವಂಥ ಲೇಔಟಿನ ಕಾಸ್ಟಲ್ಲಿ ಇದನ್ನು ನೀವು ಬಿಟ್ಕೊಡ್ಬೇಕಾಗತ್ತೆ. ಹಾಗಾದರೆ ಇದು ಯಾರು ಯಾರಿಗೆ ಕೊಡ್ತಾರೆ ಅಂತಂದರೆ ನಮ್ಮ ರಾಜ್ಯದ ರಾಜ್ಯಪಾಲರಿಗೆ ನಾವು ಇದನ್ನು ಬರ್ಕೊಡ್ಬೇಕಾಗತ್ತೆ. ಯಾರು ಎಕ್ಸಿಕ್ಯೂಟ್ ಮಾಡ್ತಾರೆ ಡಾಕ್ಯುಮೆಂಟು ಅಂತಂದರೆ, ನಿಮ್ಮ ಪ್ರದೇಶ ಎಲ್ಲಿ ಬರುತ್ತೆ, ಅದು ಪಟ್ಟಣ ಪಂಚಾಯಿತಿ ಆಗಿರ್ಬೋದು, ಪಂಚಾಯಿತಿ ಆಗಿರ್ಬೋದು, ಅಥವಾ ಬಿ ಬಿ ಎಂ ಪಿ ಆಗಿರ್ಬೋದು. ಈ ಅಧಿಕಾರಿಗಳು ಒಂದು ಡಾಕ್ಯುಮೆಂಟ್ ರೆಡಿ ಮಾಡ್ತಾರೆ. ನಿಮಗೇನು ಪ್ಲಾನ್ ಅಪ್ರೂವಲ್ ಇರುತ್ತೆ, ಅದರಲ್ಲಿ ಆಲ್ರೆಡಿ ಪ್ರದೇಶಗಳು ನಿಗದಿಯಾಗಿರುತ್ತವೆ, ಎಷ್ಟು ಸ್ಕ್ವೇರ್ ಮೀಟರ್ ಅಥವಾ ಯಾವ ಜಾಗದಲ್ಲಿ ಈ ಒಂದು ಪಾರ್ಕ್ಗಳು, ರಸ್ತೆಗಳಿದೆ, ಉದ್ದಾಗಲ ಇದೆ, ಅದೆಲ್ಲವನ್ನು ಅವರು ನಿರ್ದಿಷ್ಟವಾಗಿ ಮೆನ್ಷನ್ ಮಾಡಿ ಒಂದು ಪತ್ರವನ್ನು ತಯಾರು ಮಾಡ್ತಾರೆ. ಮತ್ತು ಆ ಸಂಬಂಧಪಟ್ಟ ಅಧಿಕಾರಿಯಲ್ಲಿ ಪಂಚಾಯತಿಗೆ ಯಾರು ಹೆಡ್ ಇರ್ತಾರೆ ಅಥವಾ ಬಿ ಬಿ ಎಂ ಪಿಗೆ ಆ ಏರಿಯಾಗೆ ಯಾರು ಹೆಡ್ ಬರ್ತಾರೆ, ಅವರು ಈ ಪತ್ರಕ್ಕೆ ಸಹಿ ಮಾಡಿ ನಿಮಗೆ ಕೊಡ್ತಾರೆ. ನೀವು ಸಬ್ ರಿಜಿಸ್ಟರ್ ಆಫೀಸಿಗೆ ಬಂದು ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕಾಗತ್ತೆ. ಈ ಪತ್ರ ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ ನೀವೊಬ್ಬರೇ ಹೋಗಬೇಕಾಗತ್ತೆ. ಅದು ಸರ್ಕಾರದಿಂದ ಯಾವ ಅಧಿಕಾರಿನೂ ಬರೋದಿಲ್ಲ, ಅವರಿಗೆ ಎಕ್ಸಂಪ್ಷನ್ ಇರುತ್ತೆ. ಆ ಪತ್ರವನ್ನು ನೀವು ರಿಜಿಸ್ಟರ್ ಮಾಡಿದ ಮೇಲೇ ನಿಮಗೆ ಪ್ಲಾನ್ ಅಪ್ರೂವಲ್ ಆಗ್ತಾ ಇರುತ್ತೆ. ಆದರೆ ನಿಮ್ಮ ರಸ್ತೆ ಅಗಲೀಕರಣ ಇರ್ಬೋದು, ಅಥವಾ ಹೈವೇ ಮಾಡಿದಾಗ ನಿಮ್ಮ ಜಾಗ ಹೋದರೆ, ಅಥವಾ ಮೆಟ್ರೋದಲ್ಲಿ ನಿಮ್ಮ ಜಾಗ ಹೋದಾಗ ಏನಾಗುತ್ತಪ್ಪ ಅಂತಂದರೆ ನಿಮಗೆ ದುಡ್ಡು ಸಿಗುತ್ತೆ. ಆದರೆ ಮೊದಲ ಉದಾಹರಣೆಯಲ್ಲಿ ನಿಮಗೆ ಯಾವುದೇ ರೀತಿಯ ದುಡ್ಡು ಸಿಗೋದಿಲ್ಲ. ಇಲ್ಲಿ ಕೂಡ ದುಡ್ಡು ಸಿಗುತ್ತಪ್ಪ ಅಂತಂದರೆ ಕೊಂಡ್ಕೊಳ್ತಾ ಇರೋರು ಅಥವಾ ತೆಗೆದುಕೊಳ್ತಾ ಇರೋರು ಯಾರಪ್ಪ ಅಂದರೆ ಸರ್ಕಾರ. ಹಾಗಾಗಿ ಅವರು ಸ್ಟ್ಯಾಂಪ್ ಡ್ಯೂಟಿನೂ ಕಟ್ಟೋದಿಲ್ಲ, ಅವರು ಬರಬೇಕಾಗಿಲ್ಲ. ಹಾಗಾಗಿ ನಿಮಗೆ ಅವರು ಡಾಕ್ಯುಮೆಂಟ್ ಕೊಟ್ಟಾಗ ನೀವು ಮತ್ತೆ ಹೋಗಿ ಸಂಬಂಧಪಟ್ಟ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದನ್ನು ರಿಜಿಸ್ಟರ್ ಮಾಡಬೇಕಾಗತ್ತೆ. ಆ ಒಂದು ದಾಖಲೆಯ ನೋಂದಣಿ ಸಮಯದಲ್ಲಿ ಆ ಸರ್ಕಾರಿ ಅಧಿಕಾರಿ ಬರೋದಿಲ್ಲ. ನೀವು ಈ ಪತ್ರವನ್ನು ರಿಜಿಸ್ಟರ್ ಮಾಡಿದ ಮೇಲೆ ನಿಮಗೆ ಹಣ ಬಿಡುಗಡೆ ಆಗ್ತಾ ಹೋಗುತ್ತೆ. ಇಲ್ಲಿ ದುಡ್ಡು ಬರೆದಿದ್ರೂ ಕೂಡ ನೀವು ನೋಂದಣಿ ಮಾಡಿದಾಗ ಓನರ್ಶಿಪ್ ಟ್ರಾನ್ಸ್ಫರ್ ಆಗುತ್ತೆ. ಈ ಒಂದು ಉದಾಹರಣೆಯಲ್ಲಿ ಯಾವುದು ರಸ್ತೆ ಅಗಲೀಕರಣ ಇತ್ಯಾದಿ ಉದಾಹರಣೆಯಲ್ಲಿ ದುಡ್ಡು ಬಂದ ಮೇಲೆ ಅವರಿಗೆ ಒಂದು ಓನರ್ಶಿಪ್ ಟ್ರಾನ್ಸ್ಫರ್ ಆಗುತ್ತೆ. ಈ ಎರಡನೇ ಉದಾಹರಣೆಯಲ್ಲಿ ನಿಮಗೆ ಕೊಡುವಂಥ ದುಡ್ಡು ಏನಿದೆ ಯಾವ ಕಾನೂನಿನ ಅಡಿಯಲ್ಲಿ ಅಕ್ವೈರ್ ಆಗಿದೆ ಅಂತ ನೋಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ಕೆಲವು ಕಾನೂನು ಅಡಿಯಲ್ಲಿ ಇದು ಅಕ್ವೈರ್ ಆದಾಗ, ಉದಾಹರಣೆಗೆ ಇತ್ತೀಚಿನ ದಿನಗಳಲ್ಲಿ ಹೈವೇಗೆ ಯಾವುದೇ ಒಂದು ಜಮೀನು ಅಕ್ವೈರ್ ಆದರೆ ಅಥವಾ ಮೆಟ್ರೋಗೆ ನಿಮ್ಮ ಜಮೀನು ಅಕ್ವೈರ್ ಆದರೆ ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇಲ್ಲ. ಹಾಗಾಗಿ ಆ ಯಾವ ಕಾನೂನಡಿಯಲ್ಲಿ ಇದು ಅಕ್ವೈರ್ ಆಗಿದೆ ಅನ್ನೋದನ್ನು ಗಮನಿಸುವುದರ ಜೊತೆಗೆ ಅದರ ಬಗ್ಗೆ ಮಾಹಿತಿ ನಿಮ್ಮ ದಾಖಲೆ ಪತ್ರ ಏನು ನೀವು ಈ relinquishment deed ಮಾಡ್ತೀರಾ ಅದರಲ್ಲೂ ಕೂಡ ಮೆನ್ಷನ್ ಮಾಡಿದಾಗ ಮಾತ್ರ ಇನ್ಕಮ್ ಟ್ಯಾಕ್ಸ್ ನಿಮಗೆ ಎಕ್ಸಂಪ್ಷನನ್ನು ಕೊಡುತ್ತೆ. ಇನ್ನು ನಾನು ಈಗಾಗಲೇ ಹೇಳಿರೋ ಹಾಗೆ ಈ ಒಂದು ಪ್ರಕ್ರಿಯೆಯಲ್ಲಿ ಸರ್ಕಾರ ನಮ್ಮಿಂದ ಜಮೀನು ಪಡಿತಾ ಇರುತ್ತೆ. ಹಾಗಾಗಿ ಅದರ ನೋಂದಣಿಯ ಜವಾಬ್ದಾರಿ ಸರ್ಕಾರಕ್ಕಿರುತ್ತೆ. ಜವಾಬ್ದಾರಿ ಅಂದರೆ ಆ ದಾಖಲೆಗಳನ್ನು ತಯಾರಿಸೋದು, ನಮಗೆ ಕೊಡೋದು ಅಂತ. ನಾವು ಹೋಗಿ ರಿಜಿಸ್ಟ್ರೇಷನ್ನ ಮಾಡಬೇಕಾಗತ್ತೆ ಮತ್ತು ಸ್ಟ್ಯಾಂಪ್ ಡ್ಯೂಟಿ ನಾವು ಕೊಡಬೇಕಾಗಿಲ್ಲ. ಇನ್ನು ಈ relinquishment deed ಪಾರ್ಕು ಮತ್ತು ರಸ್ತೆಗಳ ಜೊತೆ ಲೇಔಟಲ್ಲಿ ಬಹಳ ಮುಖ್ಯವಾಗಿ ಸಿ ಎ ಸೈಟ್ಸ್ ಅನ್ನೋದನ್ನು ಕೂಡ ನಾವು ಸರ್ಕಾರಕ್ಕೆ ಬಿಟ್ಕೊಡ್ಬೇಕಾಗತ್ತೆ. ಸಿ ಎ ಅಂತಂದರೆ ಸಿವಿಕ್ ಅಮೆನಿಟೀಸ್ ಅಂತಂದ್ಬಿಟ್ಟು, ಅಂತಂದರೆ ಯಾವುದೊಂದು ಆಸ್ಪತ್ರೆ, ಶಾಲೆ ಮತ್ತು ಇನ್ನಿತರ ಸಾಮಾಜಿಕ ಅವಶ್ಯಕತೆಗಳಿಗೋಸ್ಕರ ಒಂದು ಜಾಗವನ್ನು ನಾವು ಬಿಡಬೇಕಾಗತ್ತೆ. ಈ ಜಾಗ Relinquishment Deed ರಿಜಿಸ್ಟರ್ ಆದ ತಕ್ಷಣವೇ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರ ಅವರ ಒಂದು ವಿವೇಚನೆಗೆ ತಕ್ಕಂತೆ ಯಾರಿಗೆ ಬೇಕಾದರೂ ಕೊಡ್ಬೋದು. ಹೆಂಗೆ ಕೊಡ್ತಾರೆ ಸರ್ ಅಂತಂದರೆ ಹಕ್ಕು ಕೊಟ್ಬಿಟ್ಟಿದ್ದೀವಿ, ಹಾಗಾಗಿ ಅವ್ರ ಮಾಲೀಕತ್ವ. ಅವರು ಯಾರಿಗೆ ಹೇಗೆ ಕೊಡ್ತಾರೆ ಅಂತಂದರೆ, ಯಾವುದೇ ಒಂದು ಲೇಔಟಲ್ಲಿ ಸಿ ಎ ಸೈಟ್ಸ್ ಇರುವಾಗ ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆ ಏನು ಮಾಡುತ್ತಪ್ಪ ಅಂತಂದರೆ ಟೆಂಡರ್ ಕರೀತಾರೆ. ಹೇಗೆ ಅಂತಂತಂದರೆ ನ್ಯೂಸ್ ಪೇಪರಲ್ಲಿ ಹೇಳ್ತಾರೆ, ಇಷ್ಟು ಪ್ರಮಾಣದ ಜಾಗ ಅಲ್ಲಿ ಲಭ್ಯವಿದೆ, ಅದು ಆಸ್ಪತ್ರೆಗಿರುತ್ತೆ, ಸ್ಕೂಲ್ಗಿರುತ್ತೆ, ಈ ರೀತಿಯ ನಿಗದಿತ ವಿಷಯಕ್ಕೋಸ್ಕರ ಮತ್ತು ಅವಶ್ಯಕತೆಗೋಸ್ಕರ ಆ ಜಾಗವನ್ನು ನಿಗದಿಪಡಿಸಿದ್ದೀವಿ ಅಂತ ಹೇಳ್ತಾರೆ. ಆವಾಗ ಯಾವುದಾದ್ರೂ ಟ್ರಸ್ಟ್ ಅಥವಾ ಸೊಸೈಟಿ ಮಾತ್ರ ಈ ಜಾಗವನ್ನು ತೆಗೆದುಕೊಳ್ಳೋಕ್ಕಾಗುತ್ತೆ. ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿ, ಒಬ್ಬ ವ್ಯಕ್ತಿ ಈ ಜಾಗವನ್ನು ಪಡೆಯೋದಕ್ಕೆ ಸಾಧ್ಯವಿಲ್ಲ. ಆ ರೀತಿಯಾದ ಟೆಂಡರ್ಗೆ ಏನು ಮಾಡಬೇಕಾಗುತ್ತೆ, ನೀವು ಮತ್ತೆ ಸರ್ಕಾರಕ್ಕೆ ಅಪ್ಲಿಕೇಶನ್ ಹಾಕಿ ಆ ಜಾಗವನ್ನು ಮಾರುಕಟ್ಟೆ ಮೌಲ್ಯವನ್ನು ಕಟ್ಟಿ ನೀವು ಪಡಿಬೇಕಾಗತ್ತೆ. ಹಾಗಾಗಿ ಈ Relinquishment Deed ಅನ್ನೋದು ಬಹಳಷ್ಟು ಮುಖ್ಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ದಾಖಲೆಯಾಗಲಿ ಅದನ್ನು ನೀವು ನೋಂದಣಿ ಮಾಡಬೇಕಾದ್ರೆ ಅದರಲ್ಲಿರುವಂಥ ಮಾಹಿತಿಗಳು ಸರಿಯಾಗಿದೆಯಾ ಅಂತ ನೋಡಿಕೊಂಡು ನೀವು ರಿಜಿಸ್ಟ್ರೇಷನ್ನ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.